ಅಲ್ಲ, ಅವ್ರ ಲ್ಯಾಬೊರೇಟ್ರಿ ಅಭಿಪ್ರಾಯ ಕೊಡ್ತಲ್ಲ, ಅದೇ ಮುಖ್ಯ ಆಗ್ತದೆ.
ಬರ್ತಾ ಇದೀವಿ ಬರ್ತಾ ಇದೀವಿ ಬರ್ತಾ ಇದೀವಿ ತಾಲೂಕು ಆಫೀಸ್ ಬರ್ತಾ ಇದೀವಿ,
ಟ್ರೀಟ್ಮೆಂಟ್ ತಗೊಂಡಿದ್ದಾರೆ.
ಇಲ್ಲೇ ಬಂದು ಟ್ರೀಟ್ಮೆಂಟ್ ತಗೊಂಡಿದ್ದಾನೆ ತ್ರೀ ಡೇಸ್ ಬ್ಯಾಕು.
ಹಾಸ್ಪಿಟ್ಲ್ ಬಿಟ್ಟಿದ್ದೀವಿ.
ಓಕೆ.
ಅದಾದಮೇಲೆ ಊರಿಗೆ ಹೋಗಿದ್ದಾನೆ. ಅವ್ರು ಹೇಳೋದು ಸ್ಕೂ ಅಲ್ಲಿ ಕಾಲೇಜ್ಗೆ ಬಂದಿಲ್ಲ ಅಂತ.
ಅಲ್ಲ ಮಂಜು, ಅದು ಮಾಡ್ ಬಾ.
ಹನ್ನೊಂದು ದಿವಸದಿಂದ ಕಾಲೇಜಲ್ಲಿ.
ಕಾಲೇಜ್ಗೆ ಬಂದಿಲ್ಲ.
ಅವ್ರನ್ನೇ ಇಲ್ಲಿ ಅದೇನು ಮಾತು ಹಾಂ
ಕಾಲೇಜಿಗೆ ಬಂದಿಲ್ದ ಇಲ್ಲಿ ಏನು ಮೊನ್ನೆ ಬಂದು ಒಂದು ದಿವಸ ಕ್ಲಾ ಕಾಲೇಜಿಗೆ ಬಂದು ಅವತ್ತು ಎಲ್ಲ ಒಬ್ಬನೇ ಒಬ್ಬನೇ ರೂಮು, ಒಂದೇ ರೂಮಲ್ಲಿ ಲೆಟ್ರಿನ್ನಲ್ಲಿ ಹೋದಾಗ ಏನು ಹೆಚ್ಚು ಕಮ್ಮಿ ಆಗಿದೆ.
ಮಾಡ್ಸು ನೀನು. ಅಲ್ಲಿ ಮಂಜು ಅಂತ ಬರ್ತಾರೆ ನೋಡು ಒಬ್ಬ ಒಂದೇ.
ಅದು ಲೆಟ್ರಿನ್ನಲ್ಲೇ ಬಿದ್ದಿದ್ದಾನೆ. ಆ ಬಾಡಿ ಎಲ್ಲ ಹಂಗೆ ಇದೆ. ಸೊ ಅದಕ್ಕೆ ಇಲ್ಲಿ ಯಾರು ಬೇಡ, ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ, ತುಮಕೂರಿಗೆ ಹೋಗಲಿ ಫೊರೆನ್ಸಿಕ್ ಇದಕ್ಕೆ. ಕಾಸ್ ಆಫ್ ಡೆತ್ ಏನು ಅಂತಕ್ಕಂಥ ಕರೆಕ್ಟಾಗಿ ಗೊತ್ತಾಗ್ತದೆ.
ಇವತ್ತೇನು ಈ ರಫಿ ಅಂತ ಒಬ್ಬ ಹುಡುಗ ತೀರೋಗಿದ್ದ, ಅವ್ರಿಗೆ ನಮ್ಮ ಜಾಮೆ ಮಸೀದಿ ಕಮಿಟಿಯಿಂದ ನಾವೊಂದು ಚಿಕ್ಕದ ಕಾಣಿಕೆ ಒಂದು ಕೊಟ್ಟಿದ್ದೀವಿ ಅವ್ರಿಗೆ. ಮುಂದೆ ನಾನು ನಮ್ಮ ಶಾಸಕರಾದ ಸನ್ಮಾನ್ಯ ಟಿ ಬಿ ಜಯಚಂದ್ರ ಸಾಹೇಬ್ರಿಗೆ ಮಾತಾಡಿ ಅವ್ರಿಗೆ ಏನು ಅನುಕೂಲ ಆಗಬೇಕು ಅದನ್ನು ಮಾಡಿಸ್ತೀವಿ. ಮುಂದೆ ಅವ್ರು ಎರಡು ಹೆಣ್ಮಕ್ಳು ಇದಾವಂತೆ, ಮದುವೆ ಟೈಮ್ನಾಗ ಅವ್ರಿಗೆ ಏನು ಬೇಕು ನಮ್ಮ ಕಮಿಟಿ ಕಡೆಯಿಂದ ಅವ್ರಿಗೆ ಸಹಾಯ ಮಾಡೋಕ್ಕೆ ನಾನು ಹೇಳಕ್ ಬಯಸ್ತೇನೆ. ಅವ್ರು ಈಗ ಪೋಸ್ಟ್ ಮಾರ್ಟಮ್ ತುಮಕೂರಿಗೆ ತಗೊಂಡೋಗವ್ರೆ. ಪೋಸ್ಟ್ ಮಾರ್ಟಮ್ ಆದ ಆದ್ಮೇಲೆ ತಗೊಂಬಂದು ಇವತ್ತು ಮಣ್ಣು ಮಾಡ್ತಾರೆ. ಈಗ ಅದು ಆಕಸ್ಮಿಕವಾಗಿ ಹಾಸ್ಟ್ಲಾಗ ಬಿ ಸಿ ಎಂ ಹಾಸ್ಟ್ಲಾಗೆ ಅವ್ನು ಡಿಗ್ರಿ ಓದ್ತಿದ್ರು, I T I ಓದ್ತಿದ್ದ, ಅವನು ಸಾವು ಒಪ್ಪಿದ್ದಾನೆ. ಈಗ ಎಲ್ಲ ಪೊಲೀಸ್ ನಮ್ಮ ಇನ್ಸ್ಪೆಕ್ಟರ್ ಆದ ಮಂಜೇಗೌಡರು, ಡಿ ವೈ ಎಸ್ ಪಿ ಸಾಹೇಬರು ಮತ್ತು ಪೊಲೀಸ್ ಸಿಬ್ಬಂದಿ ಎಲ್ಲ ಅವ್ರ ಸಹಾಯದಿಂದ ಎಲ್ಲ ಪೋಸ್ಟ್ ಮಾರ್ಟಮ್ ಕಳಿಸಿದೀವಿ. ಮುಂದೆ ಏನಾಗುತ್ತೆ ಅವ್ರಿಗೆ ಎಲ್ಲ ತನಿಖೆ ಮಾಡಿ ಹೇಳ್ತೀವಿ ಅಂತ ನಮ್ಮ ಎಫ್ ಐ ಆರ್ ಮಾಡಿಕೊಂಡು ಎಲ್ಲ ನಮಗೆ ಭಾಳ ಸಹಾಯ ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಹೇಳಿದ್ದೇನಲ್ಲ,
ಹೆಣ್ಮಕ್ಳನ್ನು ಓದಿದ್ದಾರೆ.
ಅವರು ಓದ್ತಾ ಇದಾರಂತೆ ಹೆಣ್ಮಕ್ಳು, M S C M S C B Ed ಮಾಡೋರಂತೆ.
B Ed ಮಾಡಿ ಎಂ ಎಸ್ ಮಾಡಿದ್ದಾನೆ ಒಬ್ರು, ಬಿ ಎಡ್ ಮಾಡಿದ್ದಾರೆ.
ಅವ್ರಿಗೆ ಸಾಹೇಬ್ರ ಹತ್ರ ಕರ್ಕೊಂಡೋಗಿ ಇದೆಲ್ಲ ಕಾರ್ಯ ಮುಗಿಲಿ, ಸಾಹೇಬ್ರ ಹತ್ರ ಕರ್ಕೊಂಡೋಗಿ ಎಲ್ಲನ ಒಂದು ಅವ್ರಿಗೆ ಏನನ್ನ ಒಂದು ಅನುಕೂಲ ಆದಂಗೆ ಮಾಡ್ಕೊಡಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಆ, ಒಬ್ಬ ಆ, ಮಹಮ್ಮದ್ ರಫಿ ಅಂತೇಳಿ ನಮ್ಮ ಸರ್ಕಾರಿ I T I ಕಾಲೇಜಲ್ಲಿ ಓದ್ತಾ ಇದ್ದಂಥ ವಿದ್ಯಾರ್ಥಿ, ಪಾಲಿಟೆಕ್ನಿಕ್ ಡಿಪ್ಲೊಮಾದಲ್ಲಿ ಓದ್ತಾ ಇದ್ದಂಥ ವಿದ್ಯಾರ್ಥಿ, ಅವನು ಆಕಸ್ಮಿಕವಾಗಿ ಬಾತ್ರೂಮಲ್ಲಿ ಮರಣ ಹೊಂದಿದ್ದಾನೆ. ಈಗ ಅವನ ಮರಣೋತ್ತರ ಪರೀಕ್ಷೆಗೆ ತುಮಕೂರಿಗೆ ಆ ಶವನ ತಗೊಂಡೋಗಿದ್ದಾರೆ. ಅದೇನು ಬರುತ್ತೆ ಅಂತ ಹೇಳಿ ರಿಪೋರ್ಟು ಎಫ್ ಎಸ್ ಎಲ್ ಏನು ಬರುತ್ತೆ ಅದ್ರ ಮೇಲೆ ಬೇರೆ ಕ್ರಮ ಆ, ಜರುಗಿಸ್ತಾರೆ. ಯಾಕೆಂತಂದರೆ ಯಾರಿಗೂ ಸದ್ಯಕ್ಕೆ ಯಾವುದೇ ರೀತಿ ಅನುಮಾನ ಇಲ್ಲ. ಆದರೆ ಎಫ್ ಎಸ್ ಎಲ್ ರಿಪೋರ್ಟಲ್ಲಿ ಏನು ಬರುತ್ತೆ ಅದ್ರ ಮೇಲೆ ಕ್ರಮ ಅಂತೂ ಪೊಲೀಸ್ನವರು ತಗೊಳ್ಳೇಬೇಕು. ಹಾಗೇನೆ ಅವ್ರ ಮನೆಯಲ್ಲಿ ತುಂಬ ಬಡವರಾಗಿರೋದ್ರಿಂದ, ಆ ಹುಡುಗ ಒಳ್ಳೆ ವಿದ್ಯಾಭ್ಯಾಸ ಮಾಡ್ತಿದ್ರಿಂದ, ಅವರ ಅಕ್ಕ ಒಬ್ಬರು M S C B Ed ಎಲ್ಲ ಮಾಡ್ಕೊಂಡಿರೋದ್ರಿಂದ ಆ, ಸರ್ಕಾರ ಈ ಕಡೆಗೆ ಗಮನ ಹರಿಸಿ, ಏಕೆಂದರೆ ಅತ್ಯಂತ ಆ, ಕಡು ಬಡವರಾಗಿರ್ತಕ್ಕಂಥ ಅವ್ರಿಗೆ ಒಂದು ಉದ್ಯೋಗವನ್ನು ಕೊಟ್ಟು ಅವ್ರಿಗೆ ಕಾಪಾಡಬೇಕು. ಆಮೇಲಿಂದ ಹಾಸ್ಟೆಲ್ನಲ್ಲಿ ಏನಾದರೂ ಇದ್ದರೆ, ಯಾಕೆಂತಂದರೆ ಆ ವಿದ್ಯಾರ್ಥಿಗಳ ಮಧ್ಯದಲ್ಲಿ ಅದನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಏನಾದರೂ ಇನ್ನ, ಯಾಕೆಂದ್ರೆ ನಾವು ನೋಡ್ತಾ ಇದ್ದೀವಿ, ನಮ್ಮ ಕಾಲದಲ್ಲಿ ಭಾಳಷ್ಟು ತರಲೆಗಳಾಗವ ಹಾಸ್ಟೆಲ್ ಹುಡುಗರು ಇಂಜಿನಿಯರಿಂಗು ಮೆಡಿಕಲ್ ಕಾಲೇಜಲ್ಲಿ ಓದುವಂಥವ್ರು ಇತ್ತೀಚೆಗೆ ತುಂಬ ಕಡಿಮೆ ಆಗಿದೆ. ಆದರೆ ಆ ಥರದ್ದು ಏನಾದರೂ ಇದ್ದರೆ ಸೂಕ್ಷ್ಮವಾಗಿ ಗಮನಿಸ್ಬೇಕು ಇನ್ಮೇಲೆ. ಯಾಕೆ ಅಂತಂದರೆ ಜೀವ ಒಂದ್ಸಾರಿ ಹೋದ್ಮೇಲೆ ಮತ್ತೆ ಬರಲ್ಲ. ಅದಕ್ಕೋಸ್ಕರ ಹೆಚ್ಚಿನ ಜವಾಬ್ದಾರಿ ಆ, ಸದ್ಯ ಅಲ್ಲಿರ್ತಕ್ಕಂಥ ವಾರ್ಡನ್ ಅವರು, ಸಂಬಂಧಪಟ್ಟಂಥ ಇಲಾಖೆಯವರು ಆ, ತಗೋಬೇಕು. ಯಾರ ಮಕ್ಕಳಾದ್ರೂ ಮಕ್ಕಳೇ ಅದು. ಯಾಕೆಂದರೆ ಆ ತಾಯಿ ನೋವು ಯಾರಿಗೂ ಗೊತ್ತಾಗಲ್ಲ, ಅನುಭವಿಸೋರಿಗೆ ಮಾತ್ರ ಗೊತ್ತಾಗುತ್ತೆ. ಹೆತ್ತವಳಿಗೆ ಗೊತ್ತು ಹೆರಿಗೆ ನೋವು ಅಂತೇಳಿ. ಅದಕ್ಕೋಸ್ಕರ ಇಲಾಖೆಯವರು ಏನಾದರೂ ಮಕ್ಕಳಿಗೆ, ಹುಡುಗರಿಗೆ ಅವ್ರಿಗೆ ಆರೋಗ್ಯ ತಪಾಸಣೆ ಮಾಡೋದಕ್ಕಾಗಲಿ, ಯಾಕೆಂದರೆ ಸರ್ಕಾರ ಎಲ್ಲ ಸೌಲಭ್ಯ ಕೊಟ್ಟಿದೆ, ಇದನ್ನೆಲ್ಲ ಗಮನ ಹರಿಸ್ಬೇಕು.
ರಾತ್ರಿ ಆಗಿರೋದು ಇನ್ಸಿಡೆಂಟ್ ಬೆಳಗಿನ ತನಕ ಗೊತ್ತಿಲ್ಲ.
ಅದಕ್ಕೋಸ್ಕರ ಅವನ ರೂಮ್ನಲ್ಲಿ ಯಾರಿದ್ರು ಅದನ್ನೆಲ್ಲ ಗಮನ ಹರಿಸ್ಬೇಕು. ರಾತ್ರಿ ಅವನು ಹೋದವನು ವಾಪಸ್ ಬಂದಿಲ್ಲ, ಬಾತ್ರೂಮ್ಗೆ ಹೋದವನು, ಅದಕ್ಕೆ ಯಾಕೆ ಹಿಂಗಾಗಿದೆ ಅಂತೇಳಿ ಇದನ್ನ ಗಮನ ಹರಿಸ್ಬೇಕು. ರಾತ್ರಿ ಆದರೂ ಬೆಳಿಗ್ಗೆ ಬಾತ್ರೂಮ್ಗೆ ಹೋದವ್ರಂಥವ್ರು ನೋಡ್ಕೊಂಡಿದ್ದಾರೆ ಅಂದರೆ ಇದೊಂದು ಕಡೆ ಪ್ರಶ್ನಾರ್ಥಕವಾಗಿ ಕ್ವಶನ್ ಮಾರ್ಕ್ ಆಗು ಉಳಿಯುತ್ತೆ. ಇದು ತುಂಬ ಜವಾಬ್ದಾರಿ ವಹಿಸ್ಬೇಕು. ಇಲ್ಲ ಅಂತ ಅಂದರೆ ನಾವು ಆ ರಿಪೋರ್ಟ್ ಬಂದಮೇಲೆ ನಾವೇನು ನಮ್ಮ ಜಾಫರ್ ಅವರು ಜಾಮಿಯಾ ಮಸೀದಿ ಅಧ್ಯಕ್ಷರು ಇವತ್ತು ಬಡತನ ನೋಡಿ ಆ, ಜಾಮಿಯಾ ಮಸೀದಿಯಿಂದ ಒಂದು ಆ ಒಂದು ಅಮೌಂಟನ್ನು ಅವ್ರಿಗೆ ಆ, ಕೊಟ್ಟಿದ್ದಾರೆ. ಅವರಿಗೆ ಸದ್ಯಕ್ಕೆ ಸಹಕಾರ ಆಗಲಿ ಅಂತೇಳಿ, ಅವರು ಎರಡು ಹೆಣ್ಮಕ್ಳಿಗೂ ಮದುವೆ ಆಗೋ ಟೈಮ್ನಲ್ಲೂ ಸಂಪೂರ್ಣ ಸಹಕಾರ ಕೊಡ್ತೀವಿ ಅಂತೇಳಿ ಆ ದೊಡ್ಡ ಮನಸ್ಸಿನಿಂದ ಹೇಳಿದ್ದಾರೆ. ಅದು ದೊಡ್ಡ ವಿಚಾರ. ಅದಕ್ಕೋಸ್ಕರ ಯಾರಿಗೇ ಆಗಲಿ ನೋವುಗಳು ಆಗಬಾರ್ದು, ಇದ್ ಕಡೆ ಗಮನ ಹರಿಸ್ಬೇಕು. ಯಾಕೆಂತಂದ್ರೆ ನಾನಂತೂ ಸ್ಟೂಡೆಂಟ್ ಲೈಫಿಂದನೂ ಈ ಬೇರೆ ಬೇರೆ ಈ ವಿದ್ಯಾರ್ಥಿಗಳ ಮಧ್ಯದಲ್ಲಿರ್ತಕ್ಕಂಥ ದ್ವೇಷಗಳು, ರ್ಯಾಗಿಂಗ್ ವಿರುದ್ಧ ಎಲ್ಲರ ವಿರುದ್ಧ ಹೋರಾಟ ಮಾಡ್ದಂಥವನು. ಅದಕ್ಕೋಸ್ಕರ ಇದೇನೇ ಇರಲಿ, ಈ ಸೂಕ್ತ ಆ, ನಿಷ್ಪಕ್ಷಪಾತವಾದಂಥ ತನಿಖೆ ಆಗಿ ಆ, ಒಂದು ಇದಾಗಿ ನ್ಯಾಯ ಸಿಗಲಿ ಕುಟುಂಬಕ್ಕೆ, ಆ ತಾಯಿಗೆ ಅಂತೇಳಿ ನಾನಾದರೂ ಒತ್ತಿಸ್ತಾ ಒತ್ತಾಯಿಸ್ತಾ ಇದ್ದೀನಿ. ಆ.